ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಂದ ನೀಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾರ್ವಕಾಲಿಕ ಸಾಧನೆ. ಅಖಿಲ ಭಾರತ ಮಟ್ಟದ ಯುಜಿ ನೀಟ್ ಪರೀಕ್ಷೆಯಲ್ಲಿ ಮೂಡಬಿದಿರೆಯ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಒಂದೇ ಕ್ಯಾಂಪಸ್ನ ಕ್ಲಾಸ್ ರೂಮ್ ವ್ಯವಸ್ಥೆಯಲ್ಲಿ ಆರುನೂರು ಅಂಕಗಳ ಮೇಲೆ ನೂರ ಎಂಬತ್ತೊಂದು ವಿದ್ಯಾರ್ಥಿಗಳು ಅಂಕ ಪಡೆಯುವ ಮೂಲಕ ಆಳ್ವಾಸ್ ಸಾರ್ವಕಾಲಿಕ ಸಾಧನೆಯನ್ನ ಮೆರೆದಿದೆ.
ವೈದ್ಯಕೀಯ ಕ್ಷೇತ್ರದಲ್ಲಿ ಭಾಳ ಪ್ರಮುಖವಾದಂಥ ಒಂದು ನೀಟ್ ಎಕ್ಸಾಮ್. ಈ ನೀಟ್ ಎಕ್ಸಾಮ್ ಫಲಿತಾಂಶ ಬಂದಿದೆ. ಇದರಲ್ಲಿ ಇಷ್ಟ ತನಕ ನಮ್ಮ ಪದವಿ ಪೂರ್ವ ಕಾಲೇಜಿನ ಆಳ್ವಾಸಿನ ಇತಿಹಾಸವನ್ನು ತೆಗೆದರೆ ಅತಿ ಹೆಚ್ಚು ಮಕ್ಕಳು ಇವತ್ತು ಆರುನೂರ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರಕ್ಕಿಂತ ಹೆಚ್ಚು ಅಧಿಕವನ್ನು ಅಧಿಕದಲ್ಲಿ ಮಾರ್ಕನ್ನು ಗಳಿಸಿದ್ದಾರೆ. ಇಷ್ಟು ತನಕ ಅತಿ ಹೆಚ್ಚು ಅಂತ ಹೇಳಿದರೆ ಅರವತ್ತ ಮೂರು ಜನ ಒಂದು ವರ್ಷದಲ್ಲಿ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರಕ್ಕಿಂತ ಮೇಲೆ ಅಂಕ ಗಳಿಸಿದ್ದು ನನಗೆ ದಾಖಲೆ. ಆದರೆ ಈ ವರ್ಷ ಏಳ್ನೂರ ಇಪ್ಪತ್ತರಲ್ಲಿ ಆರುನೂರಕ್ಕಿಂತ ಹೆಚ್ಚು ಒಂದು ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಕ್ಲಾಸ್ ರೂಮಿನ ಒಳಗೆ ಆಗುವಂಥ ಪಠ್ಯದಲ್ಲಿ ಬೋಧನೆಯಲ್ಲಿ ಬಂದಂಥ ವಿದ್ಯಾರ್ಥಿಗಳಲ್ಲಿ ನೂರ ಎಂಬತ್ತೊಂದು ವಿದ್ಯಾರ್ಥಿಗಳು, ಆಳ್ವಾಸಿನ ನೂರ ಎಂಬತ್ತೊಂದು ವಿದ್ಯಾರ್ಥಿಗಳು ಇವತ್ತು ಏಳ್ನೂರ ಇಪ್ಪತ್ತರಲ್ಲಿ ಆರುನೂರಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಿಕೊಂಡು ನಮ್ಮ ರಾಜ್ಯದಲ್ಲಿ ಒಂದು ದಾಖಲೆಯನ್ನು ಮಾಡಿದ್ದಾರೆ. ಇದರಲ್ಲಿ ಒಂದು ಕೆಟಗರಿ ವಿಭಾಗದಲ್ಲಿ ಇಪ್ಪತ್ತು ಮಂದಿಗೆ ಅಖಿಲ ಭಾರತ ಮಟ್ಟದ ಟಾಪ್ ಸಾವಿರದ ಒಳಗೆ ರ್ಯಾಂಕ್ಗಳಿರುವುದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ವಿಶಿಷ್ಟ ಚೇತನರು ಒಂದು ಹದಿನೈದು ಮಂದಿ ವಿದ್ಯಾರ್ಥಿಗಳನ್ನು, ವಿಶಿಷ್ಟ ಚೇತನದ ವಿದ್ಯಾರ್ಥಿಗಳನ್ನು ನಾನು ದತ್ತು ಸ್ವೀಕಾರ ಮಾಡಿದ್ದೆ. ಆ ಮಕ್ಕಳು ಇವತ್ತು ಎಲ್ಲರೂ ಕೂಡ ವಿಶೇಷ ಸಾಧನೆ ಮಾಡಿ ಹದಿನೈದು ಮಕ್ಕಳು ಕೂಡ ಎಂ ಬಿ ಬಿ ಎಸ್ ಅನ್ನು ಮಾಡುವಂಥ ಒಂದು ಸೌಭಾಗ್ಯವನ್ನು ಪಡೆದಿದ್ದಾರೆ. ಇದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಒಟ್ಟಾರೆಯಾಗಿ ನಾವು ಆಲೋಚನೆ ಮಾಡಿದರೆ ನಮ್ಮ ಇಡೀ ಫಲಿತಾಂಶದಲ್ಲಿ ಇವತ್ತು ಒಂದು ಜನರಲ್ ಕ್ಯಾಟಗರಿ ಇರ್ಬೋದು, ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರ್ಬೋದು, ಅಥವಾ ರೂರಲ್ ಕೋಟ ಇರ್ಬೋದು, ಕನ್ನಡ ಮಾಧ್ಯಮದ ಕೋಟ ಇರ್ಬೋದು, ಅಥವಾ ಎಕನಾಮಿಕಲ್ ಬ್ಯಾಕ್ವರ್ಡ್ ಅವರು ಇರ್ಬೋದು, ಇನ್ನು ವಿಶಿಷ್ಟ ಚೇತನದ ಮಕ್ಕಳು ಇರ್ಬೋದು, ಮತ್ತು ಹೈದರಾಬಾದ್ ಕರ್ನಾಟಕ ಇರ್ಬೋದು. ಈ ಎಲ್ಲ ಮೀಸಲಾತಿಯನ್ನು ಮತ್ತು ಜನರಲ್ ಕ್ಯಾಟಗರಿಯನ್ನು ನಾವು ಎಲ್ಲ ಇಟ್ಟುಕೊಂಡು ಆಲೋಚನೆ ಮಾಡಿದರೆ ಒಂದು ನಮ್ಮ ಒಂದು ಕಾಲೇಜಿಂದ ಈ ವರ್ಷ ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸರ್ಕಾರಿ ಎಂ ಬಿ ಬಿ ಎಸ್ ಸೀಟನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಎಂಬ ಎಂದು ನಮ್ಮ ಒಂದು ಅನುಭವದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದು ಭಾಳ ದೊಡ್ಡ ಸಾಧನೆ ಆಗಿದೆ. ಇದಕ್ಕಾಗಿ ನಾನು ಇದರ ಪ್ರಾಂಶುಪಾಲರಾದಂಥ ಪ್ರೊಫೆಸರ್ ಸದಾಕತ್ ಇರ್ಬೋದು ಮತ್ತು ನಮ್ಮ ಆಡಳಿತಾಧಿಕಾರಿ ಪ್ರದೀಪ್ ಕುಮಾರ್ ಜೈನ್ರವರು ಇರ್ಬೋದು, ಮತ್ತು ಎಲ್ಲ ವಿ ಇದ್ದಂಥ ಎಲ್ಲ ಶಿಕ್ಷಕರನ್ನು ಮತ್ತು ವಿದ್ಯಾರ್ಥಿಗಳನ್ನು ಅವರ ಪಾಲಕರನ್ನು ನಾನು ಈ ಸಮಯದಲ್ಲಿ ಮುಖ್ಯ ಮುಕ್ತಕಂಠದಿಂದ ಶ್ಲಾಘಿಸ್ತಾ ಇದ್ದೇನೆ.
ಉತ್ತಮ ಸಾಧನೆ ಮೆರೆದ ವಿದ್ಯಾರ್ಥಿಗಳನ್ನು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಎಂ ಸದಾಕತ್, ಆಡಳಿತಾಧಿಕಾರಿ ಪ್ರದೀಪ್ ಕುಮಾರ್ ಅಭಿನಂದಿಸಿದ್ದಾರೆ.